ತರಗತಿ ಸೌಂಡ್ ಬರತೈತಿಲ್ಲ ಅದು ಸ್ವಲ್ಪ ಏನೋ ಸೌಂಡ್ ಆದ್ರೆ ಸಾಕ್ರಿ ಓಡೋಕಾರ.
ಹಾಂ, ಬೆಕ್ಕು ಹೆಂಗೆ ಮಾಡ್ತದೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ ವ್ಲಾಗ್ ನಾನು ಮಧ್ಯಾಹ್ನದಿಂದ ಚಾಲು ಮಾಡ್ಕೊಳತ್ತೀನಿ ರೀ. ಟೈಮ್ ಆಗೈತಿ 2 ಗಂಟೆ ಆಗೈತಿ. ಇವಾಗಿಂದ ಚಾಲು ಮಾಡ್ಕೊಂಡೀನಿ. ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಮನ್ವಿತಿಗೆ ಬೆಳಿಗ್ಗೆ ನಾನು ಫ್ರೈಡ್ ರೈಸ್ ಮಾಡಿದ್ದೆ, ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಫ್ರೈಡ್ ರೈಸ್ಗೆ ಮಾಡಿದಾಗ ರೈಸು ಎಲ್ರಿಗೆ ಆಗಂಗೆ ಒಂದೇ ಸರಿಗೆ ಇಟ್ಕೊಂಡ್ಬಿಟ್ಟಿದ್ದೆ. ಅದೈತಿ ಈಗ. ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಸೋರೆಕಾಯಿದು ಗ್ರೇವಿ ಮಾಡೋಣ ಅಂತೇಳಿ ಎಲ್ಲನೂ ಸೋರೆಕಾಯಿನ ಮೇಲೆ ಸಿಪ್ಪೆ ಸ್ವಲ್ಪ ಬಲ್ತಿತ್ತು ರೀ, ದಪ್ಪ ಇತ್ತು, ಬೀಜ ಆಗ್ಯಾವ ಮತ್ತೆ ಇದ್ರಾಗ ಹಂಗಿತ್ತು. ಹಾಗಾಗಿ ಮೇಲೆ ತೆಗ್ದು ಎಲ್ಲನೂ ಸ್ವಚ್ಛ ಮಾಡ್ಕೊಂಡೀನಿ. ಒಂಥರ ಹೆಂಗೈತಿ ಹೇಳ್ರಿ, ಇದು ಮೂಲಂಗಿ ಕಟ್ ಮಾಡಿಟ್ಟ ಅಂದ್ಬಿಡೋಣ ಹಂಗಾಗೈತಿ, ಅಷ್ಟು ತೆಗೆದ್ಬಿಟ್ಟೀನಿ. ಆಮೇಲೆ ಒಳಗಡೆ ಪಾಟ್ ಇರುತ್ತಲ್ರಿ ಇದು ವೈಟ್, ಅದೆಲ್ಲ ಬೆಂಡ್ ಹರ್ದಂಗೆ ಆಗೈತಿ. ಇದನ್ನು ತೆಗಿಬೇಕಿತ್ತು, ನಾ ತೆಗ್ದಿಲ್ಲ, ಹಂಗೆ ಹೆಚ್ಚಿಬಿಟ್ಟೆ. ತೆಗ್ದಿದ್ದ ಚಲೋ ಆಕಿತ್ತದು. ಇರಲಿ, ನಾವೆಲ್ಲ ಹೀರಿಕಾಯಿನ ಹಿಂಗೆ ಆಗಿರ್ತೈತಲ್ರಿ, ತೆಗಿಯೋಕೆ ಹೋಗಲ್ಲ ಅದನ್ನ, ಬೆಂಡ್ ಥರ ಆಗಿರ್ತೈತಲ್ಲ ಅದನ್ನು ತೆಗಿಯೋದಿಲ್ಲ. ಹಾಗಾಗಿ ನಂಗೆ ಅದು ಗಮನ ಆಗಲಿಲ್ಲ ನೋಡ್ರಿ. ಒಬ್ಬೊಬ್ರು ತೆಗಿತಾರಂತ ಅದನ್ನ ವೈಟ್ನ, ನಂಗೆ ಗೊತ್ತಾಗಲಿಲ್ಲ, ಹಂಗಾಗಿ ಹೆಚ್ಕೊಂಬಿಟ್ಟೀನಿ. ಒಂದೊಂದು ದೊಡ್ಡ ದಪ್ಪ ದಪ್ಪನ ಬೀಜ ಆಗೈತಿ, ಒಂದೊಂದು ಎಳೆ ಎಳೆ ಬೀಜ ಇತ್ತು, ಒಂದೇ ಇತ್ತದ ಅವತ್ತು ತಂದಿದ್ದು. ತಂದ ಮತ್ತೆ ಎಷ್ಟು ಗುರುವಾರ ಮಾರ್ಕೆಟಿಗೆ ತಂದಿದ್ದು, ವಾಪಸ್ ಮತ್ತೆ ಇವತ್ತು ಸೋಮವಾರ ಮತ್ತೇನಾಗತ್ತೆ ಅದು ಬಲ್ತ್ಬಿಟ್ಟಿತ್ತು. ವೇಸ್ಟ್ ಮಾಡೋಕೆ ಮನ್ಸಾಗಲಿಲ್ಲ. ಗ್ರೇವಿ ಭಾರಿ ಚಲೋ ಆಗತ್ತೆ ರೀ ಇದ್ರದ್ದು, ಹಾಗಾಗಿ ಮಾಡೇ ಬಿಡೋಣ ಇವತ್ತು ಅಂತೇಳಿ ಹೆಚ್ಚಿ ಇಟ್ಕೊಂಡೀನಿ. ಈ ಗ್ರೇವಿನ ಹೆಂಗೆ ಮಾಡ್ತೀನಿ ನಿಮ್ಮ ಜೊತೆಗೆ ಈಗ ಇದನ್ನ ಶೇರ್ ಮಾಡ್ಕೋತೀನಿ. ಹಾಗೆ ಮಧ್ಯಾಹ್ನದ ಅಡುಗೆ ಇಷ್ಟ ರೀ ಇವತ್ತು. ಮತ್ತು ನಾಳೆ ಸಂಕ್ರಾಂತಿ ಹಬ್ಬ, ಹಾಗಾಗಿ ಸಂಕ್ರಾಂತಿ ಹಬ್ಬದ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಇವತ್ತೆಲ್ಲ ಪ್ರಿಪೇರ್ ಮಾಡ್ಕೋತೀನಿ. ಏನಪ್ಪ ಅಂದ್ರೆ ರೊಟ್ಟಿ ರೀ, ಕಟಕ್ ರೊಟ್ಟಿ ಮಾಡಬೇಕು. ಸಂಜೆ ಆದ್ರೆ ಸಂಜೆ ಮಾಡ್ಕೊಂಬಿಡ್ತೀನಿ, ಯಾಕಂದ್ರೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಮಾಡಿಬಿಡ್ತೀನಿ. ಹಬ್ಬದ ಅಡುಗೆನ ಕ್ಲೀನಿಂಗ್ ಮಾಡ್ಕೊಳ್ದನ ಮಾಡೋಕ್ಕಾಗೋದಿಲ್ಲ, ನೈವೇದ್ಯ ಅದೆಲ್ಲ ಮಾಡಬೇಕಾಗಿರ್ತೈತಿ. ಹಾಗಾಗಿ ನಾ ಏನು ಆ ಥರ ಪ್ಲ್ಯಾನ್ ಮಾಡ್ಕೊಂಡೀನಿ ರೀ. ಸಂಜೆಗೆ ಮನ್ವಿತೆಲ್ಲ ಬಂದಮೇಲೆ ಅವ್ರು ಆಟ ಆಡಾಕ್ತಾರೆ, ಅವ್ರಿಗೆ ಊಟ ಅದೆಲ್ಲ ಮಾಡಿಸಿ ಸಂಜೆ ಕೆಲಸ ಮಾಡ್ತೀನಲ್ಲ, ಕಸ ಅದೆಲ್ಲ ಗುಡ್ಸ್ನೆಲ್ಲ. ನೀವು ಅಂದಾಗಿನ ನಾನು ಗೂಡ್ಸ್ನೆ ಅನ್ನಕತ್ತೀನಿ ನೋಡ್ರಿ. ಆಯ್ತು, ಕಸ ಅನ್ನಲ್ಲ ಅನ್ನಲ್ಲ, ಕಸ ಗುಡಿಸ್ಕೊಂಡು ಆವಾಗ ಒರ್ಸ್ಬಿಡ್ತೀನಿ ರೀ. ಮನೆಯೆಲ್ಲ ಸ್ವಚ್ಛ ಒರ್ಸ್ಕೊತೀನಿ. ಒರ್ಸ್ಕೊಂಡು ಸಂಜೆ ಹೇಗೂ ನಾ ಖಾಲಿ ಇರ್ತೀನಿ, ಆವಾಗ ರೊಟ್ಟಿ ಮಾಡ್ಬೇಕಂತ ಪ್ಲ್ಯಾನ್ ಅಂತ ಈ ಥರ ಮಾಡೀನಿ. ಗೊತ್ತಿಲ್ಲ ಅದು ಯಾವ್ಯಾವಾಗ ಏನೇನಾಗತ್ತೆ ಅಂತೇಳಿ. ಅಂದ್ರೆ ಹಬ್ಬದ ರೊಟ್ಟಿ ಮಾಡ್ಕೊಂಬಿಟ್ರೆ ಮತ್ತು ನಾಳೆಗೆ ಮಿಕ್ಕಿದ್ದೆಲ್ಲ ಮಾಡ್ಕೊಳಕ್ಕೆ ಬರ್ತದೆ ಮುಂಜಾನೆ ಎದ್ದು. ಯಾಕಂದ್ರೆ ಕ್ಲೀನಿಂಗ್ ಕೆಲಸ ಎಲ್ಲ ಇವಾಗ ಅಡ್ವಾನ್ಸ್ ಮುಗ್ದಿರ್ತೈತಲ್ಲ, ಹಾಗಾಗಿ ಈಗ ನಾನು ನಾಳೆಗೆ ಅಂತೇಳಿ ಇದ್ರಾಗ ಮಿಕ್ಸ್ ಕಾಳುಗಳನ್ನ ನೆನ್ಸಿಟ್ಟೀನಿ ರೀ. ಒಂದು 3-4 ಥರ ಕಾಳುಗಳನ್ನ ನೆನ್ಸಿಟ್ಟೀನಿ. ಹೆಸ್ರು ಕಾಳು, ಅಲಸಂದಿ ಕಾಳು, ಶೇಂಗಾ ಕಾಳು, ಮಡಿಕೆ ಕಾಳು ಅಷ್ಟನ್ನು ತೊಳೆದು ನೆನ್ಸಿಟ್ಟೀನಿ. ಭಾಳ ತರ್ತೀನಿ ನೆನೆ ಚಲೋತ್ ನೆನೆ ಅಂದ್ರೆ ಬೇಗ ಮೊಳಕೆ ಬರ್ತಾವೆ. ಹಂಗಾಗಿ ಬೇಗ ಸಂಜೆ 7 ಅನ್ನತ್ಲೆ ಬಸ್ತಿಟ್ರೆ ಬೆಳಿಗ್ಗೆ ನಾ ಅಡುಗೆ ಮಾಡೋ ಟೈಮಿಗೆ ಮೊಳಕೆ ಸರಿಯಾಗಿ ಬರ್ತಾವೆ.
ಹಾಗಾಗಿ ಇಷ್ಟಂತ ಇಟ್ಕೊಂಡೇನ್ರಿ ಈಗ ರೆಡಿ. ಯಜಮಾನ್ರು ಸೊಪ್ಪನ್ನು ತಂದಿಟ್ಟಾರೆ ಅಲ್ಲೇ ಹಬ್ಬದ್ದು. ಅವ್ರಿಗೆ ಈ ಥರ ರೊಟ್ಟಿ ಸ್ಪೆಷಲ್ ಏನಾದ್ರು ಹಬ್ಬ ಮಾಡ್ತಾರ ಇನ್ನೂ ಖುಷಿ. ಸ್ವೀಟ್ಗಿಂತೂ ಒಟ್ಟಿನಲ್ಲಿ ರೊಟ್ಟಿ ಪಲ್ಯ, ನಾನಾ ಥರ ಪಲ್ಯ, ಚಟ್ನಿ, ಪಚಡಿ ಅದೆಲ್ಲ ಮಾಡಿದ ಹಬ್ಬ ಅಂದ್ರೆ ನನಗೆ ಇಷ್ಟ ಅವ್ರಿಗೆ. ಇದೇ ಫಸ್ಟ್ ನಾನು ಸಂಕ್ರಮಣ ಇಲ್ಲಿ ಮಾಡಾಕತ್ತಿದ್ದು. ನಾ ಇಷ್ಟು ವರ್ಷ ಅದು ಒಂದ್ಸರಿ ಇಲ್ಲಿ ಮಾಡಿಲ್ಲ. ಯಾಕಂದ್ರೆ ನಮ್ಮ ಕಡೆ ಈ ಹಬ್ಬ ನಾವು ರೊಟ್ಟಿ ಪಂಚಮಿ ಅಂತೇಳಿ ನಾಗರ ಪಂಚಮಿ ಮಾಡ್ತೀವಿ ರೀ. ಇವೆಲ್ಲ ನಾವು ಊರಾಗ ಹೋದಾಗ ವಿಡಿಯೋ ತೋರಿಸಿ ಮಾಡಿ ನಾನು ಆ ಲಾಗ್ನ ಅವಾಗ ಮಾಡ್ತೀವಿ. ನಂಗೆ ಇಲ್ಲಿ ಸಂಕ್ರಮಣ ಮಾಡ್ತಾರೆ ಬಾಗಲಕೋಟೆಗೆಲ್ಲ, ನಂಗೆ ಅದು ಗೊತ್ತಿರಲಿಲ್ಲ. ಇಷ್ಟು ವರ್ಷದಾಗ ಮಾಡಿಲ್ಲ ನಾನು, ಇದೇ ಫಸ್ಟ್ ಮಾಡಾಕತ್ತೀನಿ. ಮತ್ತು ಇಲ್ಲಿ ಬಂದಮೇಲೆ ಆಯ್ತಲ್ರಿ, ಇಲ್ಲಿ ಇಲ್ಲಿ ಇರ್ತೀವಿ ಅಂದಮೇಲೆ ಇಲ್ಲಿದೆ ಎಲ್ಲ ಏನದು ಪದ್ಧತಿ ಅದನ್ನೆಲ್ಲ ಮಾಡ್ಕೊತ ಹೋಗ್ಬೇಕು. ಹಾಗಾಗಿ ಇವತ್ತು ಈ ವರ್ಷ ಮಾಡಂದ್ರೆ ಯಜಮಾನ್ರು, ಹಾಗಾಗಿ ಮಾಡಾಕತ್ತೀನಿ. ಬರ್ರಿ ಈಗ ಫಸ್ಟಿಗೆ ನಾನು ಈಗ ಟೊಮೆಟೊ ಹೆಚ್ಚಿಟ್ಟು ಇಟ್ಕೊಂಡೀನಿ ರೀ. ಇದಕ್ಕೆ ಇನ್ನೂ ಒಂದು ಉಳ್ಳಾಗಡ್ಡೆ ಹೆಚ್ಕೊತೀನಿ. ಹೆಚ್ಕೊಂಡು ಇದಕ್ಕೆ ಸ್ವಲ್ಪ ಒಂದು ಮಸಾಲೆ ರೆಡಿ ಮಾಡ್ಕೊತೀನಿ ರೀ ಈಸಿಯಾಗಿ. ಆ ಮಸಾಲೆ ರೆಡಿ ಮಾಡಿಕೊಂಡು ಇದನ್ನ ಗ್ರೇವಿ ಮಾಡ್ಕೊತೀನಿ. ಇದ್ರಾಗ ಕಟ್ ಮಾಡೋಣ ಮಿಕ್ಕಿದ್ದು. ಇದಕ್ಕೆ ಒಂದು ಉಳ್ಳಾಗಡ್ಡೆ ಹೆಚ್ಕೊತೀನಿ. ಓ ನಮ್ಮ ತನ್ಮೈಗ ಈಗ ಜಳಕ ಮಾಡಿಸಿ ಬಂದೇನಿ ರೀ. ಮೊಕ್ಕತನ ಅಂದ್ಕೊಂಡೆ, ಇನ್ನೂ ಮಕ್ಕೊಂಡಿಲ್ಲ ಯಾಕೆ ಇವತ್ತು. ದಿನ ಎಷ್ಟೊತ್ತಿಗೆ ಮಲ್ಕೊಂಡ್ಬಿಡ್ತಿದ್ದೆ. ಇದಕ್ಕೆ ಸ್ವಲ್ಪ ಮಸಾಲೆಗೆ ಕೊಬ್ಬರಿ ಒಂದು ಕಟ್ ಮಾಡ್ಕೊ ಸಾಕ್ರಿ. ಇಷ್ಟು ಕೊಬ್ಬರಿ ಸಾಕಾಗ್ತೈತಿ. ಸಣ್ಣ ಕಟ್ ಮಾಡ್ತೀನಿ, ತೋರಿಸ್ತೀನಿ. ಅದು ಇದನ್ನು ತೊಗೋತಿದ್ದೆ ನಾನು, ತರಕಾರಿ ಹೆಚ್ಚೋದು ಮಣಿ ತರಿಸ್ಕೊಂಡೇನಲ್ಲ, ಅದನ್ನು ತೊಗೊಳ್ತಿದ್ದೆ. ನಂಗೆ ಅದು ಕಟ್ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಈಗ ಒಂದು 3 ತಿಂಗಳು ಆತ್ರಿ ನಾನು ಅದನ್ನ ಉಪಯೋಗ್ಸಕತ್ತಿ. ಇದು ಚಾಕು ಮಾತು ಬಿದ್ದು ಬಿಡೈತ್ರಿ ಅದ್ರ ಮೇಲೆ. ಅದು ಮತ್ತು ಸೈಡ್ಗೆ ಕೀಳಾಕತ್ತೈತಿ. ಅದು ಆ್ಯಕ್ಚುಲಿ ನಾನು ಅನ್ಕೊಂಡೆ ಪ್ಲೈವುಡ್ ಅಲ್ರಿ, ಅದು ದಪ್ಪನ ರಟ್ಟು ಇರುತ್ತಲ್ಲ ಅದ್ರಲ್ಲಿ ಮಾಡ್ಯಾರ. ಅದು ಈಗ ಗೊತ್ತಾಗತೈತಿ. ಇನ್ನು ಸ್ವಲ್ಪ ದಿವ್ಸ ಯೂಸ್ ಮಾಡಿ ಆಮೇಲೆ ಬೇರೆ ತರ್ಸ್ಕೊಂಡ್ರೆ ಆಯಿತು. ಸದ್ಯಕ್ಕೆ ಈಗ ನಾನು ಅದಕ್ಕೆ ಪ್ಲೇಟ್ನಾಗ ಕಟ್ ಮಾಡ್ಕೊಳತ್ತೀನಿ. ಯಜಮಾನ್ರು ಬರೋ ಟೈಮ್ ಆಯ್ತು. ಇದು ನಂದು ಬೇಗ ಮಾಡಿಟ್ರೆ ನಾನು ಊಟ ಮಾಡಿಕೊಂಡು ಮತ್ತೆ ಕೆಲಸ ಚಾಲೂ ಮಾಡ್ಕೋಬೇಕು ಬೇರೆ. ಈಗ ನೋಡಿರಿ, ನಾನು ಮಸಾಲೆ ರುಬ್ಬಕ್ಕೆ ಸ್ವಲ್ಪ ಒಣ ಕೊಬ್ಬರಿನ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ಈಗ ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಹಾಕ್ಕೋತೀನಿ. ನಂಗೆ ಕಾಳು ಮೆಣಸು ಹಾಕಿ ಅಡುಗೆ ಮಾಡೋಣ ಭಾಳ ಇಷ್ಟ ರೀ, ನಂಗೆ ಫೇವ್ರೇಟ್ ಅದು ಕಾಳು ಮೆಣಸು ಅಂದ್ರೆ. ಖಾರ ತಿನ್ನೋರಿಗೆ ಕಾಳು ಮೆಣಸು ಭಾಳ ಇಷ್ಟ ಆಗತ್ತೆ ರೀ. ಕಮೆಂಟ್ ಮಾಡಿರಿ ಯಾರಿಗೆ ಇಷ್ಟ ಕಾಳು ಮೆಣಸು ಅಂತೇಳಿ. ನಾ ಎಲ್ಲದಕ್ಕೂ ಕಾಳು ಮೆಣಸು ಹಾಕಾಕತ್ತೀನಿ. ಈಗ ಇದು ನೋಡಿರಿ, ಸ್ವಲ್ಪ ಸೋಂಪು ಹಾಕೋತೀನಿ. ಗ್ರೇವಿ ಘಮ ಘಮ ಅಂತೈತಿ ಇದೆಲ್ಲ ಹಾಕಿದ್ರೆ. ಹಾಗೆ ಗಸಗಸೆ ಹಾಕ್ಬೇಕು ರೀ ಇದಕ್ಕೆ. ಆದ್ರೆ ನಾನು ಗಸಗಸೆ ಹಾಕ್ಕೊಳಕತ್ತಿಲ್ಲ, ಸ್ವಲ್ಪ ಬಿಳಿ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಗ್ರೇವಿ ತಿಕ್ನೆಸ್ ಆಗಿ ಬರ್ತೈತಿ ಅಂತೇಳಿ.
ಸಾಕು. ಮತ್ತು ಸ್ವಲ್ಪ ಶುಂಠಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ. ಈ ಥರ ಮಾಡಿ ನೋಡಿರಿ, ಭಾರಿ ಅಂದ್ರೆ ಭಾರಿ ರುಚಿಯಾಗಿರುತ್ತೆ, ಟೇಸ್ಟ್ ಆಗಿರ್ತೈತಿ ಇದು ಗ್ರೇವಿ. ಇದಿಷ್ಟು. ಆಮೇಲೆ ಸ್ವಲ್ಪ ಕರಿಬೇವನ್ನ ಅದು ಗರಿ ಸಮೇತ ಇಟ್ಟರೆ ಕೊಳ್ತು ಬಿಡ್ತೈತೆ, ಅದಕ್ಕೆ ಹಿಂಗೆ ಬಿಚ್ಚಿ ಒಂದು ಹಾಳೆಗ ಕಟ್ಟಿಟ್ಟಿರ್ತೀನಿ ನಾನು, ಇಟ್ಟಿರ್ತೀನಿ, ಅವಾಗ ಏನಾಗಲ್ಲ. ಇಷ್ಟು ಇದನ್ನ ಈಗ ರುಬ್ಬನ್ರಿ ನಾವು ಒಂದು ಸ್ವಲ್ಪ ನೀರು ಹಾಕಿ ಇವೆಲ್ಲ ಎತ್ತಿಟ್ಕೊಂಬಿಡೋಣ. ಇಲ್ಲಿ ಒಂದು ವೇಸ್ಟಿಗೆ ಒಂದು ಪ್ಲೇಟ್ ಇಟ್ಕೊಂಡಿರ್ತೀನಿ ರೀ ನಾನು, ಇಲ್ಲಾಂದ್ರೆ ಇದು ಗ್ಯಾಸ್ ಕಟ್ಟಿ ತುಂಬ ಹಾಕ್ತೀನಿ, ಹಾಗಾಗಿ ಒಂದು ಯಾವಾಗಲೂ ಇಟ್ಕೊಂಡೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕೋಬೇಕು, ಸಾಕು. ಸ್ವಲ್ಪ ಹಾಗೆ ಸ್ವಲ್ಪ ಧನಿಯಾ ಪುಡಿ ರೀ. ಇದಕ್ಕೆ ಕುದಿಸುವಾಗ ಏನೇ ಯಾವ ಮಸಾಲೆ ಹಾಕೋ ಅವಶ್ಯಕತೆ ಇರಲ್ಲ ರೀ. ಸ್ವಲ್ಪ ಧನಿಯಾ ಪುಡಿ ಹಾಕೊಂಡು ಸಾಕು. ಈಗ ಒಂದು ಸ್ವಲ್ಪ ನೀರು ಹಾಕೋಣ, ಸಾಕು. ರುಬ್ಬನ್ರಿ ಇದನ್ನ. ನೋಡಿರಿ ಮಸಾಲೆ ರೆಡಿ ಐತಿ, ಘಮ ಘಮ ಅಂತೈತಿ ಅಲ್ಲ, ಸ್ಮೆಲ್ ನೋಡ್ಕಂದ ಘಮ ಘಮ ಅಂತೈತ್ರಿ ಮಸಾಲೆ.
ಟೊಮ್ಯಾಟೊ ಇದ್ದಂಡಲ್ಲೈತೆ.
ಟೊಮೆಟೊ ಪ್ಯೂರಿ ಆದಂಗೆ ಐತಲ್ಲ.
ಇಲ್ಲಿ ನೋಡಿ, ತಿಂಡಿ ನೀನು.
ಬೇಡಪ್ಪ, ತಿನ್ನೋದು ಬೇಡ ಮಸಾಲೆ, ಬಾ ಈಗ ಗ್ರೇವಿ ಮಾಡೋಣ.
ಅಲ್ಲ ನೀನು.
ಈಗ ನೋಡ್ರಿ ಎಣ್ಣೆ ಹಾಕಿಟ್ಟೀನಿ, ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಟೊಮೆಟೊ ಹಣ್ಣು ಹಾಕೊಳ್ಳೋಣ. ಗಾಳಿ ಇದು ನೋಡ್ರಿ ಟೊಮೆಟೊ ಹಣ್ಣು ಮೆತ್ತ ಆದೈತಿ, ಅದ್ರಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡೆ. ಈಗ ಇದು ರುಬ್ಬಿರೋಂಥ ಮಸಾಲೆ ಹಾಕೋಣ. ವಾ, ಏನು ಮಸ್ತ್ ಐತೆ ನೋಡ್ರಿ ಕಲರ್ ಅದು. ತನು, ಪಪ್ಪ ಬಂದನ ನೋಡು. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಫ್ರೈ ಮಾಡೋಣ.
ಉಪ್ಪು ಹಾಕ್ಕೊಂಡಿಲ್ಲ, ಮೇನಾಗಿ ಉಪ್ಪು ಹಾಕೋಣ. ಮರ್ತ ಬಿಟ್ಟಿತ್ತು ನೋಡ್ರಿ ಎಲ್ಲ ಹಾಕಿ. ಉಪ್ಪಿಲ್ದಾನೆ ಯಾವ ಅಡುಗೆ ರುಚಿಯಾಗತ್ತೆ ಏನು ಅದು ಹಾಕಿದ್ರು. ಸಾಕು ಉಪ್ಪು ಇಷ್ಟು.
ಎಲ್ಲವನ್ನು ತುಳಿಸಿ
ನಾನು ಪಲ್ಯ ಮಾಡಕತ್ತೀನಿ, ಪಲ್ಯ
ಆಮೇಲೆ
ಮಾಡ್ತೀನಿ. ಈಗ ನೋಡ್ರಿ ಸೋರೆಕಾಯಿ ಹಾಕೋಣ. ಇದಕ್ಕೆ ನಮಗೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕೋಣ. ಇದಕ್ಕೆ ನಾನು ಸ್ವಲ್ಪ ಗ್ರೇವಿ ಥರ ಮಾಡತ್ತೀನಿ ರೀ, ಅನ್ನಕ್ಕೂ ಬರಲಿ ಅಂತೇಳಿ. ಹಾಗಾಗಿ ನೀರು ಹಾಕೋತೀನಿ. ಹಾಕ್ಕೊಂಡು ಕುದಿಯೋಕೆ ಇಡ್ತೀನಿ. ಇದು ಈಗ ನೋಡ್ರಿ, ಇದು ಗ್ರೇವಿ ರೆಡಿ ಆಗೈತಿ. ಸಾರು ಅಂತ ಅನ್ಕೋರಿ, ನಾ ಗ್ರೇವಿ ಥರ ಮಾಡೀನಿ. ಸಾರು ಮಾಡ್ಕೊಬೋದು, ಸೂಪರಾಗೈತಿ. ಕುದಿಬೇಕದು ಇನ್ನು ಕುದೀಲಿ. ಯಜಮಾನ್ರು ಬಂದ್ರೆ ಈಗ ಹೊಸದು ಏನೋ ತಂದಾರ ಮಕ್ಳಿಗೆ ತಿನ್ನಾಕ.
ಇಷ್ಟಾತು.
ಇದಕ್ಕೇನಂತರ ಕಮೆಂಟ್ ಮಾಡಿ ಹೇಳ್ರಿ, ತೋರಿಸ್ತೀನಿ. ಮನೆ ಸಣ್ಣವಿದ್ದಾಗ, ತನು ಸಣ್ಣಗಿದ್ದಾಗ ಭಾಳ ತರ್ತಿದ್ರಿ ಇದನ್ನು. ನಾವು ಬಾಡಿಗೆ ಮನೆಗಿದ್ದಾಗ ಹಿಂಗಿರ್ತ ನೋಡ್ರಿ, ಇದ್ರ ಮೇಲೆ ಒಂದು ಚೆರ್ರಿ ಪೀಸ್ ಇಟ್ಟಿರ್ತಾರೆ.
ಮನವು ಭಾಳ ಇಷ್ಟ ಐತನ.
ಹಾಂ, ಮನುಗೂ ಭಾಳ ಇಷ್ಟ, ನಿಂಗೂ ಭಾಳ ಇಷ್ಟ ಇವು. ಎಷ್ಟೋ ವರ್ಷಗಳ ನಂತರ ತಂದಾರೆ ಈ ಸ್ವೀಟ್, ಭಾಳ ಇಷ್ಟ ಇದು ಇವ್ರಿಗೆ. ಅಲ್ಲೇ ಅದು ಇಷ್ಟು ದಿವಸ ಅವಕ್ಕೆ ಹೆಸರೇ ಗೊತ್ತಿಲ್ಲ, ಅವನ್ನೆಲ್ಲ ತರೋರು. ಈ ಅವತ್ತು ಇವತ್ತು ಇದನ್ನು ತೊಗೊಂಬಂದ.
ಬಜಿತವೈತಿಲ್ಲ.
ಟೇಸ್ಟು ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಗಾರ್ಗಿ ಮಾಡ್ತೀವಲ್ರಿ, ಗಾರ್ಗಿ ಟೇಸ್ಟ್ ಇರ್ತೈತೆ ಅದು. ಮತ್ತೆಂತ ನನ್ನ ಪಾಪ
ನಾನು ನೋಡಿಲ್ಲ.
ಮೈಸೂರು ಪಾಕು ಸೇವ್ ಎಲ್ಲಿ ತಂದು? ಮೈಸೂರು ಪಾಕು ಸೇವ್. ಹ್ಞೂ ಹ್ಞೂ ಚಲೋ.
ಅದು ಮೈಸೂರು ಪಾತ್ರ ಮತ್ತೆ
ಮೈಸೂರು ಪಾಕು ಅದಾವ ಇನ್ನು ತಂದಿ ಮತ್ತೆ ಅಂತ
ಇದ್ವಾ ಅದಾವ, ಅವನು ಖಾಲಿ ಮಾಡ್ರಿ, ಇವನು ಖಾಲಿ ಮಾಡ್ರಿ. ಫ್ರೆಶ್ ಇತ್ತು ಅದು ತೊಗೊಂಬರ್ರಿ.
ಸೇರ್ವಲ್ಲ ಅವ್ರಿಗೆ.
ಒಂದಿನಿಂದ ಒಂದು ನಮ್ಮುವ.
ಹ್ಞೂ, ಒಂದು ನಿಮಗೆ, ಒಂದು ನಮಗೆ. ಓಕೆ.
ಹಳೇದು ಪಪ್ಪಾಗ, ಹೊಸ ತನು ಮನಗ ಅಲ್ಲ. ಚಲೋ ಐತಿ ತನು, ನೆನ್ಪಾತ್ ನಿನಗ ಸಣ್ಣವಿದ್ದ ತಿನ್ನೋದು.
ಬರೀ ಬೇಲೆ ಬೇಲೆ ಅಂದ್ಬಿಡ್ತೀಯಲ್ಲ.
ಅದಕ್ಕೆ ಫಸ್ಟ್ ತಿಂದು ನೋಡಿ ಟೇಸ್ಟ್ ಹೆಂಗೈತೆ ಅಂತ ನೋಡಿ, ಆಮೇಲೆ ಬೇಕು ಬೇಡ ಅಂತ ಹೇಳಬೇಕು. ನೀನು ನೆನಪಾರಿದ್ದೇನೆ ಇದನ್ನ.
ಒಮ್ಮೆ ನಾನು ಅವು ಟೊಮೆಟೊ ತೊಳೆತಿ ತೊಳಿತವಲ್ಲ, ತಿಂಡಿ ಒಂದು.
ಟೊಮೆಟೊ ಟೊಮೆಟೊ ಥರ ಇರ್ತಾವಲ್ಲ.
ಟೂಟಿ ಫ್ರೂಟಿ.
ಹ್ಮ್.
ಟೂಟಿ ಫ್ರೂಟಿ ಅದಾವ್ರಿ ಇದ್ರ ತುಂಬ. ಅದ ಈ ಸ್ವೀಟ್ ಹೆಸರು ಕರೆಕ್ಟಾಗಿ ಏನಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ.
ಮಮ್ಮಿ, ಇದು ಕೇಕ್ ಮೇಲೆ ಇಟ್ಟು ಅಲ್ಲ.
ಸ್ನೇಹಿತರೆ, ಈಗ ನೋಡ್ರಿ, ಇಷ್ಟು ಬಟ್ಟೆ ಹರ್ಕೊಂಡೆ. ಮೊದಲು ಕ್ಲೀನಿಂಗ್ ಚಾಲು ಮಾಡ್ಕೋಬೇಕಂತೇಳಿ, ಆಮೇಲೆ ಒರ್ಸಿದ್ರೆ ಆಯ್ತು ಅಂತೇಳಿ. ನನ್ನ ಶೆಲ್ಫ್ನಾಗ ನನ್ನ ಬಟ್ಟೆ, ಇವರಿಬ್ಬರು ತನು ಮನನ್ ಬಟ್ಟೆ ಕಿತ್ಕೊಂಡೀನಿ, ತಕೊಂಡೀನಿ. ಈಗ ಮಕ್ಕಳು ಜೋಡಿಸ್ಕೊಂಡೆ, ಒರ್ಸ್ಕೊಂಡು ಆ ಶೆಲ್ಫ್ ಎಲ್ಲ ನೀಟಾಗಿ ಹೊಂದಿಸೀನಿ. ಇವೇನದಲ್ರಿ, ಇವಿಷ್ಟು ವೇಸ್ಟ್ ಬಟ್ಟೆ ರೀ ನನ್ನ ಕಡೆ ಅಂತೀರಿ. ನಾ ಶ್ರದ್ಧಾ ಸಿಸ್ಟರ್ ನಿನ್ನೆ ಕಮೆಂಟ್ ಹಾಕಿದ್ರು ನಂಗೆ, ಎಲ್ಲಿ ನೋಡಿದ್ರೆ ಅದೊಂದೇ ಡ್ರೆಸ್ ಹಾಕೊಂಡು ಹೋಗ್ತೀರಿ ಅಂತೇಳಿ. ಖರೆ ಹೇಳ್ತೀನಿ, ನನಗೆ ಅದೊಂದು ಡ್ರೆಸ್, ಅವು ಎರಡು ನಮ್ಮ ತಂಗಿ ಕೊಟ್ಟಿದ್ವಾ ನಂಗೆ. ಈ ಥರ ಡೈಲಿ ವೇರಿಗೆ ಇಂಥವು ಈ ಥರ ಟಾಪ್ಸ ಇಲ್ರಿ, ಇಷ್ಟು ಕರೆಕ್ಟಾಗಿ ಇದಾಗಂತ ನಂಗೆ ಕಂಫರ್ಟ್ ಇರೋ ಅಂಥವು. ಇದೊಂದು ಅದೊಂದು ಹಾಕೋತೀನಿ ಅಲ್ಲ ಯಾವಾಗಲೂ. ಅದೊಂದು ಎರಡು ಇವು ನಮ್ಮ ತಂಗಿ ಬಿಟ್ಟು ಹೋಗಿದ್ವಾ. ನಾನು ಇದ್ದು ಒಂದೆರಡು ಹೊಸ ಡ್ರೆಸ್ ಇದ್ದು ರೀ, ಅವಳಿಗೆ ಕೊಟ್ಟೆ ನಾನು. ಆಕೆ ಸ್ಟೂಡೆಂಟ್ ಅಲ್ಲ, ಹಾಕೊಂಡು ಹೋಗ ಅಂತೇಳಿ. ನನಗೆ ಮನೆಗೆ ಇರಾಕ ಇದಕ್ಕೆ ಹಾಕೊಳಕ ಇವು ಅನುಕೂಲ ಅದಾವ, ನಾ ಇವನ್ನ ಇಸ್ಕೊಂಡೆ. ಇದೊಂದು ಅದೊಂದು ಬಿಟ್ರೆ ನನ್ನ ಕಡೆ ನಿಜ ಡ್ರೆಸ್ಸೇ ಇಲ್ಲ. ತೋರಿಸ್ತೀನಿ ಇಲ್ಲಿ ನಿಮ್ಗೆ. ಇದೈತಲ್ರಿ, ಇದನ್ನ ಸುಮಾರು ನೋಡಿರ್ಬೇಕು ನೀವು. ಇದಂತೂ ಹರಿದೈತ್ರಿ ಈಗ. ಅದಕ್ಕೆ ಮೊನ್ನೆ ಯಜಮಾನ್ರು ಬೈದಾರ ಅದು. ಅಂದ್ರೆ ನಾನು ಸುವರ್ಣ ಸೂಪರ್ ಸ್ಟಾರಿಗೆ ಹೋಗಿ ಬರುವ ಬಸ್ನಾಗ ಬಿದ್ದಿದ್ದು ಇದ ಬಟ್ಟೆ ರೀ. ಇದು ಬಿದ್ದು ಬಟ್ಟೆ ಯಾವ ಡ್ರೆಸ್ ಮೇಲೆ ಬಿದ್ದಿರ್ತಲ್ಲ ಆ ಬಟ್ಟೆ ಒಳ್ಳೆ ಹಾಕೋಬಾರ್ದಂತ್ರಿ. ತಿರ್ಗಾ ಒಂದು ವರ್ಷ ಹಾಕೊಂಡಿನ ಇದನ್ನ. ಹಂಗಾಗಿ ಬೈದ್ರೆ ಯಜಮಾನ್ರು. ಇಲ್ಲ ನೀವು ನೋಡ್ರಿ, ಇಷ್ಟು ಇದು ಮಾಡ್ಬಿಟ್ಟಿನಿ. ಇದೇ ಡ್ರೆಸ್ ಎರಡು ಆ ಪರಿ ಆಗ್ಯಾವ, ಹಣ್ಣು ಹಣ್ಣು ಆಗ್ಯಾವ, ಎಲ್ಲ ಹರಿದ್ಬಿಟ್ಟವು, ಒಗಿ ಅದನ್ನ ಮೊದ್ಲು ಅಂದ್ರು. ಆಮೇಲೆ ಇವೆಲ್ಲ ತೊಗೊಂಡಿದ್ನಲ್ಲ ಒಟ್ಟಿಗೆ 5 ಟಾಪ್ಸ್ ತೊಗೊಂಡಿನಿ ಒಮ್ಮೆಲೆ ಅಂತ ಹೇಳಿದ್ನಲ್ಲ. ಇವು ಅಷ್ಟುನ ಡೈಲಿ ವೇರ್ ಹಾಕಿ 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 ಅವು ಒಗೆದ್ರು ಕ್ಲೀನ್ ಆಗ್ದಿರಂಗೆ ಆಗ್ಯಾವ್ರಿ ಬಟ್ಟೆ. ಅವು ಎಲ್ಲ ಒಂದು ಸೈಡ್ ಈ ಕಡೆ ಸೈಡು ಹೊಲಿಗೆ ಪಿಸ್ತೈತಿ ಒಂದೆರಡು, ಒಟ್ಟು ಒಂಥರ ಇದು ಮಾಸ್ಬಿಟ್ಟವ್ರಿ, ಉಡಂಗ ಇಲ್ಲ, ಹಳೇ ಬಟ್ಟೆ ಆದಂಗೆ ಆಗ್ಬಿಟ್ಟೈತೆ ಎಲ್ಲ ಅದು. ಇದು ಅಂತೂ ನಂಗೆ ಬೆಂಗ್ಳೂರಾಗ ತೊಗೊಂಡೆ. ಇದು ಇಲ್ರಿ, ನಂಗೆ ಅತಿ ಟೈಟ್ ಆಗುತ್ತೆ ಮೈ ಮೇಲೆ, ಕಂಫರ್ಟ್ ಅನ್ಸಲ್ಲ. ಇವೆಲ್ಲ ಅದ್ರದ್ದೊಂದು ಇದ್ರದ್ದೊಂದು ಇದ್ರದ್ದೊಂದು ಅದೊಂದು ಬಟ್ಟೆ. ಇದು ಫೀಡಿಂಗ್ ಟಾಪ್ ರೀ ಇದು. ಆ್ಯಕ್ಚುಲಿ ತನು ಸಣ್ಣವಿದ್ದಾಗ ತೊಗೊಂಡಿದ್ದೆ. ಇದನ್ನ ಹಾಗೆ ರೀ, ಒಂದು ಭಾಳ ತೆಳು ಐತಿ ಬಟ್ಟೆ. ನನ್ನ ಕಡೆ ಇಷ್ಟು ಡ್ರೆಸ್ ಅದಾವ, ಆದ್ರೆ ಒಂದು ನೆಟ್ಟಗೆ ಇಲ್ರಿ ಅವು. ಈ ಡ್ರೆಸ್ ಭಾಳ ಅಂದ್ರೆ ಭಾಳ ತೆಳು ಐತ್ರಿ, ಹಾಕೊಂಡಾಗ ಒಂಥರ ನಂಗೆ ಸರಿ ಆಗಲ್ಲ ಅದು, ಬೈತಾರೆ ಯಜಮಾನ್ರನ್ನು, ಹಂಗೈತೆ ಅದು. ನೆಕ್ಸ್ಟ್ ಇವೆರಡು ಟಾಪು, ಕಾಟನ್ ಟಾಪ್ಸ್ ಇವು. ಇವನ್ನ ಫಿಟ್ಟಿಂಗ್ ಮಾಡ್ಸ್ಕೊಂಡು ಫಿಟ್ಟಿಂಗ್ ಎರಡು ಸರಿ ಮಾಡ್ಸೀನಿ, ಒಂದು ಸರಿನ ಹಾಕೊಳಕ್ಕೆ ಬರಂಗೆ ಆಗಲೇ ಇಲ್ಲ ಅವು. ಅವು ಹಾಕೊಳಕ್ಕೆ ಒಂಥರ ಮೈ ಮೇಲೆ ಸರಿನೇ ಇಲ್ಲ ರೀ, ಗಾವ ಇಲ್ಲ ಅವು. ಇದು ಕೂಡ ಇದನ್ನು ಈ ಕಡೆ ಸೈಡೆಲ್ಲ ಹರಿದೈತಿ. ನೆಕ್ಸ್ಟ್ ಒಂದಿಷ್ಟು ಇವು ಮನು ತನ್ನೊಂದು ಬಟ್ಟೆ ರೀ ಇವು. ಅವರು ಉಟ್ಟುಟ್ಟೆಲ್ಲ ಮೈ ಮೇಲೆ ಹಾಕೊಳಂಗಿಲ್ಲ ಅವು, ಹಂಗಾಗ್ಯಾವು. ಅವನು ಒಂದಿಷ್ಟು ಇಟ್ಟೀನಿ ಕಟ್ಟಕ್ಕೆ. ಇದು ಅದ್ರದ್ದ ರೀ ಟಾಪ್, ಕಾಟನ್ ಟಾಪು. ಇದು ಎದಕ್ಕೂ ಬರದು, ಎರಡು ಸರಿ ಫಿಟ್ಟಿಂಗ್ ಮಾಡಿಸಿದ್ರು ಒಂದು ಸರಿ ಹಾಕೊಳಕ್ಕೆ ಬರಂಗೆ ಮಾಡಲಿಲ್ಲ ಅವರು, ಹಾಗಾಗಿ ಇದೊಂದು.
ಹಂಗೆ ಇಟ್ಬಿಟ್ಟೆ ನಾವು. ಮತ್ತು ಯಾವಕ್ಕೋ ಒಂದು ಲಗಿನ್ ಇಲ್ರಿ, ಒಂದು ಬೇಲಿ ಇಲ್ಲ, ಸುಮ್ಮನೆ ಇಟ್ಕೊಂಡು ಏನು ಮಾಡಿ ಮನೆ ಮತ್ತೆ ಅಷ್ಟೊಂದು ಬಟ್ಟೆ ಅದಾವ ಅಂತ ಅನ್ನಂಗೆ ಆಗುತ್ತೆ. ಹಾಗಾಗಿ ಎಲ್ಲ ವೇಸ್ಟ್ ಅವು, ಒಂದು ಕೂಡ ಅಂತವ ಇಲ್ಲ. ಇದನ್ನು ನೀವು ನೋಡಿರ್ಬೋದು, ಕಪಲ್ ಡ್ರೆಸ್ ಅಂತ ತೊಗೊಂಡಿದ್ದೆ ಯಜಮಾನ್ರ ನಾನು. ಇದನ್ನು ಸಾಕಷ್ಟು ಸಲ ಉಟ್ಟು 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 ಇದ್ರಾಗ ಏನಕ್ಕೆ ಅಂತ ಉಳ್ದಿಲ್ಲ ರೀ ಅದು. ಹಾಗಾಗಿ ಮತ್ತು ಇವಿಷ್ಟು ಮಕ್ಕಳು ಉಡ್ದೇ ಇರೋ ಬಟ್ಟೆ ಇವಿಷ್ಟು ನನಗೂ ಮತ್ತು ಮಕ್ಕಳದ್ರಾಗ ಇಷ್ಟು ವೇಸ್ಟ್ ಬಟ್ಟೆ ಸಿಕ್ಕವು. ಈಗ ನನ್ನ ಶರ್ಟ್ ತೋರಿಸ್ತೀನಿ ನಿಮಗೊಂದು. 1 2 3 4 5 5 ಡ್ರೆಸ್ ಅದ್ರ ಡೈಲಿ ಹಾಕೊಳಕ್ಕೆ ಅವ ಎರಡು ನಮ್ಮ ತಂಗಿ ಕೊಟ್ಟೋಗಿದ್ದು ಬಿಟ್ರೆ ಡ್ರೆಸ್ ಇಲ್ಲ, ತೊಗೋಬೇಕು. ಯಜಮಾನ್ರ ಅಷ್ಟಕೊಂಡದ 14 ಬರ್ತೀನಿ ಒಳ್ಳೆ ಬಿಡ ಅಂತಾರೆ ಅವರು, ನೀವು ಅಂದಂಗೆ ಅಂತಾರೆ. ನಾ ಎಲ್ಲದ ಅಂತೀನಲ್ಲ, ಇವನ್ ತೋರಿಸಿದ್ರು ಇವೇನು ನೀವು ಅಂದಂದು ಹೋಗ್ತಿದ್ರು. ಅದಕ್ಕೆ ಇವತ್ತು ತೋರಿಸ್ತೀನಿ ಅಂದಿದ್ರು ಅವರು. ಮತ್ತೆ ಯಾಕೆ ಇಟ್ಕೊಂಡು ಅವನ್ನೆಲ್ಲ ಉಡಲ್ಲ ಅಂದ್ರೆ ಏನದು ಕೌದಿ ಅದು ಇದು ಹೊಲ್ಯಾಕೆ ಬರ್ತಲ್ಲ ಅವ್ರು ಕೊಟ್ರೆ ಕೊಡ ಅಂದಿದ್ರು, ಕಟ್ಟಿಡ ಅಂದಾರ. ಈಗ ನಮ್ಮಿಬ್ರದಂದ್ವು ಇಷ್ಟ ಆದವು. ಯಜಮಾನ್ರಿಗೂ ತೆಗೆದ್ರೆ ಅವ್ರಾಗ ಭಾಳ ಅದಾವ ರೀ ವೇಸ್ಟ್ ಬಟ್ಟೆ, ಅವರು ಉಡ್ದೇ ಇರೋ ಭಾಳ ಅದಾವು. ಅವೊಂದಿಷ್ಟು ತೆಗೆದು ಕಟ್ಟಿಡ್ಬೇಕು ಅವ್ನು. ಸುಮ್ಮನೆ ಜಾಸ್ತಿ ಬಟ್ಟೆ ಇಟ್ಕೊಂಡು ಸೊಳ್ಳೆ ಸಿಕ್ಕಾಪಟ್ಟೆ ಸೊಳ್ಳೆ ಹಾಕೋರಿ. ಈಗ ನೋಡ್ರಿ, ಇದೊಂದು ಗಂಟೆ ಆತು ಈಗ. ಹಂಗೆ ಅಷ್ಟು ಹಾಕೊಂಡು ಅಷ್ಟು ಬಟ್ಟೆ ಏನು ತೊಗೊಳಲ್ರಿ ನಾ, ಬಟ್ಟೆ ಇಲ್ಲೂ ಇಲ್ಲ ನನಗೆ. ಈಗ ನೀವು ನೋಡಿದ್ರೆ ಅಲ್ಲಿ ತೋರಿಸ್ತೀನಿ ಈಗ ಏಸದ ಈ ಸದ್ಯ ಅಂತ ಪ್ರೆಸೆಂಟ್ ನನ್ನ ಕಡೆ. ಹಾಗಾಗಿ ಏನು ಮಾಡೋದ್ರಿ ಅಂತೇಳಿ ಒಳ ಬಳ ಅವನ್ನ ಹಾಕೊಳ್ಳೋದು.
ಮಮ್ ಸಾಕ
ಅಲ್ಲಿ ನೋಡಲ್ಲಿ ಬೆಕ್ಕಿ ಹೆಂಗಾಗತ್ತೆ ನೋಡಿ. ಅಲ್ಲಿ ರೊಟ್ಟಿ ಇಟ್ಟಿದ್ನ ಒಂದು ಅಂಬಾಕ್ ರೊಟ್ಟಿ ಇಟ್ಟಿದ್ನ್ಯಾ, ಅಲ್ಲಿ
ತೋರಿಸ್ಲಿ ನೋಡಿ ಫ್ರೆಂಡ್ಸ್.
ಈಗ ನೋಡ್ರಿ ರೂಮ್ ಎಲ್ಲ ಸ್ವಚ್ಛ ಆಯ್ತು. ಎಷ್ಟು ಹರ್ವಿತ್ತಂದ್ರೆ ರೂಮ್ ಇದು, ಆ ಪರಿ ಹೊಲ್ಸಿಟ್ಟಿತ್ತು ಎಲ್ಲ ಬಟ್ಟೆ ಎಲ್ಲ.
ನಂದು ಒಂದು ವಿಲೋಮ ಅನ್ನಿಸ್ತಲ್ಲ.
ಹ್ಞೂ ಸರಿ, ಎಲ್ಲ ಸ್ವಚ್ಛ ಮಾಡಿದೆ. ಈಗ ಕಸ ಅನ್ಬೇಕು ಅಷ್ಟನ್ನು. ಆ ಸೋಫಾದ ಮೇಲೆ ಜಗ್ಗು ಸಾಮಾನು ಇಟ್ಬಿಟ್ಟಿದ್ರು ಇವರು, ನೀಟಾಗಿ ಒಂದು ಸೈಡ್ ಇಟ್ಟೀನಿ ರೀ. ಇದು ಬಟ್ಟೆ ಹೇಳಿದ್ನಲ್ಲ, ಇವು ತನುಮನನ ಬಟ್ಟೆ ಎಷ್ಟು ಹಾಕೊಂಡು ತುಂಬ ಆಗಿತ್ತು ರೀ ಇದು. ಬಟ್ಟೆನೇ ಸಿಗದಿಲ್ಲ, ಕೈ ಇಟ್ರೆ ಕರೆಕ್ಟಾಗಿ ಹಂಗಾಗ್ಬಿಟ್ಟಿತ್ತು. ಇಷ್ಟು ಹಾಕೊಂಡು ಜಾಗ ಖಾಲಿ ಆಯ್ತು ನೋಡ್ರಿ, ಅಷ್ಟು ಬಟ್ಟೆ ತೆಗ್ದೀನಿ. ಇದ್ರಾಗ ಇನ್ನೂ ಉಡ್ದೇ ಇರೋ ಒಂದಿಷ್ಟು ಅದಾರ, ಅದು ಇಟ್ಟು ನಾವು ಏನೂ ಹಾಳಾಗಿಲ್ಲ. ಇವೆರಡು ಟಿ ಶರ್ಟು ಈ ಥರದ್ದು ಜಾಸ್ತಿ ಅದಾವು, ಅವ್ನ ಹಂಗೆ ಇಟ್ಕೊಂಡಿನಿ ಇರಲಿ ಅಂತೇಳಿ. ಇಲ್ಲಿ ನನ್ನ ಡ್ರೆಸ್ಸಿಂದ ಹೇಳ್ತೀನಲ್ಲ, ಇವೆರಡು ಹೇಳಿದ್ನಲ್ಲ, ಇವೆರಡು ನಮ್ಮ ತಂಗಿ ಕೊಟ್ಟ ಡ್ರೆಸ್ ಇವೆಲ್ಲ, ಇವೆರಡು ಲಗೇನು ಆಯ್ತು ರೀ. ನೆಕ್ಸ್ಟ್ ಇದೊಂದು ನಂದು ಇದು ಜೀನ್ಸ್ ಟಾಪ್, ನೀವು ನೋಡಿರ್ತೀರ ಅಲ್ಲೇ ಹುಟ್ಟಿ ನಾನು. ನಮ್ಮ ಯೂಟ್ಯೂಬ್ DPನೂ ಇದೆ ಐತೆ ನಮ್ಮದು ಪ್ರೊಫೈಲ್ ಫೋಟೋ ಅದು. ಇದೊಂದು ಹೊಲಿಸಿರೋ ಸ್ಟಿಚ್ ಮಾಡಿರೋ ಡ್ರೆಸ್. ಇದನ್ನು ಫಟ ಫಟ ಹಾಕೊಳಕ್ಕೆ ಆಗಲ್ರಿ ಇದು ಚಟಿಗೆ ಮಟಿಗೆ, ಯಾಕಂದ್ರೆ ಕಂಫರ್ಟ್ ಇಲ್ಲ ಅದು ಮೈ ಮೇಲೆ. ನಂಗೆ ಇಷ್ಟ ಚಂದ ಐತಿ ಖರೆ, ನಂಗೆ ಅಷ್ಟು ಇಷ್ಟ ಆಗಲ್ಲ ಉಡೋಕೆ. ಅದೊಂದು ಇಷ್ಟ ರೀ ಬಟ್ಟೆ ಇರೋದು ಇವ ಎರಡು.
ಆಮೇಲೆ ಇದೊಂದು ಐತಿ, ಇದನ್ನ ಎಲ್ಲರೂ ಇಷ್ಟಪಟ್ರೆ ಖರೆ, ಬಟ್ ಇದಂತೂ ಪ್ರಾಬ್ಲಮ್ ಐತ್ರಿ, ಇದು ಭಾಳ ತೆಳು ಐತಿ. ಹಾಕೊಂಡಾಗ ನಾ ಒಂಥರ ಕಾಣಿಸುತ್ತೆ. ಯಜಮಾನ್ರು ಬೈತ್ರ ಒಗಿಯೋದು ಮೊದ್ಲು ಅಂತಾರೆ. ಒಗ್ಯಾಕೆ ಕಟ್ಟಿದ್ರಿ ಅದನ್ನ. ಇವಾಗ ಹೊಸದು ಅದು ಒಂದೇ ಸರಿ ಉಟ್ಟಿನಿ ರೀ, ಒಂದೇನು ಎರಡು ಸರಿ ಉಟ್ಟೀನಿ. ಬೇರೆ ಯಾರಿಗಾರ ಕೊಟ್ರೆ, ಸಣ್ಣ ಸಣ್ಣ ಮಕ್ಳಿಗೆ ಕೊಟ್ರೆ ನಡಿತೈತಿ ಅಂತೇಳಿ ಹೊಳ್ಳಿ ಎತ್ತಿಟ್ಕೊಂಡಿನಿ ನೋಡ್ರಿ ಅದೊಂದನ್ನು. ಇಷ್ಟೇ ಇರೋದು ನನ್ನ ಕಡೆ ಡ್ರೆಸ್. ಹಾಗಾಗಿ ನಾನು ಇದನ್ನ ಒಂದು ಹರಿ ಹಾಕೊಳೋದು ಎಲ್ಲದಕ್ಕೂ. ವೈಟ್ ಲೆಗಿನ ವೈಟ್ ವೇಲ್ ಇದನ್ನ ಹಾಕೊಂಡಿರ್ತೀನಿ. ಇದಕ್ಕೂ ಕ್ರೀಮ್ ಲೆಗಿನ ಕ್ರೀಮ್ ವೇಲ್ ಈ ಟಾಪು, ಅವೆರಡು ಡ್ರೆಸ್. ಇದು ಯಾವಾಗಾದ್ರೂ ಅಪರೂಪ ಇದನ್ನ ಹಾಕ್ಕೊಳ್ಳೋದು. ಅಷ್ಟಾಯ್ತು. ಇದು ಮೊನ್ನೆ ಒಂದು ಇಷ್ಟೊತ್ತು ಸಿಕ್ಕೈತಂತ್ರಿ ಅವ್ರಿಗೆ ಚೈನ್, ಇಷ್ಟೊತ್ತಂದು ಹಾಕ್ಯಾರ. ಫುಲ್ ಆಗಿದ್ರೆ ಫುಲ್ ಕವರ್ ಆಕಿತ್ತದ ಶೆಲ್ಫ್. ಇಷ್ಟಂತ ಆಯಿತು. ಈಗ ಬೇಗ ಬೇಗ ಏ ಎತ್ತಿ ಇಡೋದು ನೋಡ್ರಿ, ಇಲ್ಲೆಲ್ಲ ಸ್ವಚ್ಛ ಮಾಡ್ಕೊಂಬಂದ್ರೆ ಇಲ್ಲಿ ಹಾಕ್ಯಾರ. ಈಗ ತಗೋ ಆ ಗಾಡಿ ಎಲ್ಲ ಬಾಕ್ಸೇ ಹಾಕ್ರಿ ಕಸ ಅಂತೀರಿ.
ಮಮ್ಮಿ ಮತ್ತಲ್ಲ.
ಈಗ ನೋಡ್ರಿ ಎಲ್ಲ ನೀಟಾಗಿ ಎತ್ತಿಟ್ಟು ಒರೆಸ್ಕೊಂಡು ಕೂಡಿಸಿ ಈಗ ಒರ್ಸಾಕತ್ತೀನಿ ಎಲ್ಲನ. ದಿನ ಎಂತ ಸ್ವಚ್ಛ ಮಾಡ್ತೀವಿ ಅಂದ್ರೆ ಈ ಥರ ಮಾಡಬೇಕ್ರಿ ಅವಾಗ ಅವಾಗ, ಇಲ್ಲಾಂದ್ರ ಎಷ್ಟು ಜೇಡ ಎಷ್ಟು ಧೂಳು ಯಪ್ಪ ಒಲ್ಲೆ ನಾವು ಅಂತ ಹೇಳಕ್ ಹಂಗಿತ್ತು.
ಮಮ್ಮಿ ತನ್ನಿ ಹಂಗಿರುತ್ತೆ ನೋಡು.
ಏಕಂದ ಎತ್ತ ಗಿಡಗತಿ ಬಿಡು. ಒಳಗಿಂದ ಆತ್ರಿ, ಈಗ ಹೊರಗಿಂದ ಒರ್ಸಾಕತ್ತೀನಿ. ಮತ್ತೆ ನಾಳೆ ನೀರು ಬಂದ್ರೆ ಮತ್ತೆ ಇದನ್ನ ಸ್ವಚ್ಛ ಮಾಡೋದ, ಇಲ್ಲಾಂದ್ರೆ ಈಗ ಬಿಟ್ರೆ ಇದ್ರ ಧೂಳು ಒಳಗೆ ಬರುತ್ತೆ ಅದ್ದಾಡಿ ಅದ್ದಾಡಿ. ಹಾಗಾಗಿ ಇದು ಈಗ ಈಗ ನೋಡ್ರಿ ಮನೆ ಫಳ ಫಳ ಥಳ ಥಳ ಹೊಳೆಯಂಗೆ ಆಗೈತಿ. ಎಲ್ಲ ಧೂಳು ಎಲ್ಲ ಹೊಡೆದು ಸ್ವಚ್ಛಗೆ ಒರೆಸ್ಕೊಂಡು ಹೋದೆ. ಇವು ಅಂತ ಅನಾಥ ಆಗಿದ್ರು, ವೈಟ್ ಟೈಲ್ಸ್ ಆಗಿದ್ದಿಲ್ಲ ಇವು, ಕರಿ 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 ಕೂತ್ಬಿಟ್ಟಿದ್ದೆಲ್ಲ. ಅದು ದೇವ್ರ ಜಗಲಿ ಶೆಲ್ಫ್ ಐತಲ್ಲ ಕೆಳಗಡೆ, ಅದನ್ನು ಭಾಳ ಗಲೀಜಾಯ್ತು. ಅಲ್ಲೊಂದಿಷ್ಟು ಸಾಮಾನು ಇದ್ದಾವೆ, ಎಲ್ಲ ಸ್ವಚ್ಛ ಮಾಡಿಕೊಂಡೆ. ಬೇಕಾದಷ್ಟು ಇಟ್ಕೊಂಡು ಉಳ್ದಿದ್ದೆಲ್ಲ ಹೋಗೋದೆ. ಇಲ್ಲಿ ನೋಡ್ರಿ ಇಷ್ಟೆಲ್ಲ ಆಯ್ತು. ಈಗ ತರಕಾರಿ ತೊಗೊಂಡಿದ್ದೆ, ಇಲ್ಲೇ ಬಂದಿದ್ದು, ಅವನ್ನೆಲ್ಲ ಹೊಂದಿಸ್ಕೊಂಡೀನಿ. ಇದು ಅಕ್ಕಿ ಹಿಟ್ಟು, ಇದನ್ನ ಹಾಕಕ್ಕೆ ಡಬ್ಬಿ ಇಲ್ಲ, ಹಳೆಗ ಇಟ್ಬಿಟ್ಟೀನಿ ರೀ ನಾನು.
ಮಮ್ಮಿ ತಲೆ ಏನ್ ತಿನ್ನಕುಂತಾನ?
ಜೀರಿಗೆ ತೊಗೊಂಡ ನೋಡು, ಇಲ್ಲದನ.
ನಂಗೂ ಕೊಡು. ಒಂದು ಸ್ವಲ್ಪ ತೊಂದಿದ್ದೆ.
ಸ್ವಲ್ಪ ತಗೋ ನೀನು. ಜೀರಿಗೆ ತಿನ್ನೋದು ಭಾರಿ ಸಿಡಗ್ರಿ ಇವ್ರಿಗೆ. ಸ್ವಲ್ಪ ತಗೋರಿ.
ಏನ್ ತಗೊಂಡೆ?
ಹಾಂ ಸ್ನೇಹಿತರೆ ನೋಡ್ರಿ ಎಲ್ಲ ಕೆಲಸ ಆಯಿತು. ರೊಟ್ಟಿ ಮಾಡ್ಬೇಕಂತ ಮಾಡಿದ್ದೆ, ಹಬ್ಬದ ರೊಟ್ಟಿ. ಈಗ ಬೇಡ, ಅವ್ರಿಗೆ ತನ್ನೂ ಸ್ವಲ್ಪ ಕಿರಿಕಿರಿ ಮಾಡಾಕತ್ತೇನ, ಅಂಗಡಿ ಕಡೆ ಹೋಗ್ಬರೋಣ ಅಂತೇಳಿ ಹೊಂಟೀವಿ. ಆದ್ರೆ ಅಲ್ಲಿ ಕಂಬ ಎಲ್ಲ ಬೆಳ್ಸ್ಯಾರೆ ನಮ್ಮ ಮನೆ ಮುಂದೆಲ್ಲ, ಓಣೆನ ಪೂರ್ತಿ ನಮ್ಮ ಮನೆಯಿಂದ ಅಂಗಡಿವರೆಗೂ ಏಕ ಸ್ಟ್ರೀಟ್ ಲೈಟಿನ ಕಂಬ ಎಲ್ಲ ಬೆಳೆಸ್ಬಿಟ್ಟಾರೆ. ಹಂಗಾಗಿ ಯಾವ ಲೈಟು ಇರೋದಿಲ್ಲ, ಕಗ್ಗತ್ಲಿದ್ದಂಗೆ ಇರ್ತೈತಿ. ಈ ಕಡೆ ಊರು ಐತೆ ಅಂತಲೇ ಗೊತ್ತಾಗಲ್ಲ, ಹಂಗೈತಿ. ಈಗ ಅಂಗಡಿ ಮುಟ್ಟೋರಿಗೆ ಕತ್ತಲಾಗ ಹೋಗ್ಬೇಕು. ಟೈಮು 8:30 ಕರೆಕ್ಟ್ ಆಯ್ತು ರೀ. ಅವ್ರ ಜೊತೆ ಬಂದುಬಿಟ್ರಾಗತ್ತೆ ವಾಪಸ್ಸು. ಬಂದಮೇಲೆ ಅವ್ರಿಗೆ ಬಿಸಿದು ಏನಾದ್ರು ಅಡುಗೆ ಮಾಡಿ ಸ್ವಲ್ಪ ಅನ್ನ, ಅದು ಗ್ರೇವಿ ಐತ್ರಿ, ಭಾಳ ಐತಿ ಮಧ್ಯಾಹ್ನ ಮಾಡಿದ್ದು. ಇದು ಸೋರೆಕಾಯ್ದು ಅಡುಗೆದು ಏನು ಕೆಲಸ ಐತಿ ಈಗ ನನಗೆ ನೋಡ್ರಿ, ಇಷ್ಟು ತಗೊಂಡೈತಿ, ಅನ್ನನೂ ಭಾಳ ಐತಿ. ಹಾಗಾಗಿ ಸ್ವಲ್ಪ ಅವ್ರು ಏನು ಕೇಳ್ತಾರೆ ಅದನ್ನ ಬಿಸಿ ಸ್ವಲ್ಪ ಮಾಡಾಕ.
ಮಾಡಿಕೊಡ್ತೀನಿ ಅಂತ. ಹಂಗಾಗಿ ಅಂಗಡಿ ಕಡೆ ಹೊಂಟೇನ್ರಿ ಸ್ವಲ್ಪ. ಅವರು ಇಲ್ಲಾಂದ್ರೆ ಬರೀ ಒಳಗಿದ್ದಿದ್ದು. ಏಯ್ ದುಃಖಿಸ್ಬಾರ್ದ ಅಣ್ಣನ ತಮ್ಮನ.
ತಮ್ಮ.
ಹೋಗಂತ ಇದ ತನು ಮನು ಜೋಳ ಹಸ್ ಮಾಡೈತ್ರಿ, ನಾಳೆ ಹಸ್ ಮಾಡ್ತೀನಿ ತಗೋರಿ.
ತಮ್ಮ ಅಣ್ಣ ತಮ್ಮ ಮಾಮಿ ಇದೇ ಬಾತ್ ಬಿಟ್ಟು ಅದಕ್ಕೆ.
ಕೆಳಗಿಟ್ಟಿನಲ್ಲಿ ಮನ್ ತಂದಿದ್ದು. ಹೌದು, ಎರಿಬೇವು ನುಸಿನಾಗ್ಯಾರ ಒಂದೊಂದು. ಹಂಗೆ ನಾಳೆ ನೀರು ಬರ್ತಾವಲ್ಲ, ತೊಳೆದು ಹಾಕಿ ಹಸ ಮಾಡಿಡಕ್ಕೆ ಬರ್ತೈತಿ.
ಅಯ್ಯೋ ಅಯ್ಯೋ.
ಕುಸ್ರಳ್ಳಿ ಈಗ ಮೇಯದ ಇವ್ರು. ಕುಸ್ರಳ್ಳಿ ಅಂದ್ರೆ ಅದು ಎಷ್ಟು ಖುಷಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ ಇವ್ರಿಗೆ ಕುಸ್ರಳ್ಳಿ ಅಂದ್ರೆ. ಈಗ ತಂದಿ ಮೇಯಕತ್ತಾರ. ಏಯ್ ಸ್ವಲ್ಪ ತಿನ್ರಿ ಕಂದ, ನಾಳೆ ತಿನ್ನುವಂತ್ರಿ, ನಾಳೆ ಹಬ್ಬ ಅಲ್ಲ.
ಮಮ್ಮಿ,
ಹ್ಞೂ.
ಹ್ಯಾಪಿ.
ಹೋಲಿ ಅಲ್ಲ, ಹ್ಯಾಪಿ ಸಂಕ್ರಾಂತಿ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ನೋಡ್ರಿ, ಇದು ಇಂಗ್ಲೀಷ್ ಬೇಬಿ ಹ್ಯಾಪಿ ಸಂಕ್ರಾಂತಿ ಅನ್ನಕ್ಕೆ ಬಂದೈತಿ. ಇದು ಅಚ್ಚ ಕನ್ನಡದಾಗ ಸ್ವಚ್ಛವಾಗಿ ಹೇಳ್ತಾನ ಬಂಗಾರಿ.
ಹ್ಯಾಪಿ ಸಂಕ್ರಾಂತಿ ನಮಸ್ತಾವ.
ಸಾಕು ಬಿಡು, ನಂಗೆ ತಿನ್ಸೇ ಬಿಟ್ಟ ನನ್ನ ಮಗ ಹ್ಯಾಪಿ ಸಂಕ್ರಾಂತಿ ನಮಸ್ಕಾರ ಅಂತ.
ಹ್ಯಾಪಿ ಸಂಕ್ರಾಂತಿ ನಮಸ್ಕಾರ.
ಅವಂದಿದ್ದು ನೀ ರಿಪೀಟ್ ಮಾಡಿ.
ಮಮ್ಮಿ, ಇಷ್ಟವಲ್ಲ ನಮ್ಮ ದೇಶ.
ಹಾಂ.
ನಮ್ಮ ದೇಶ.
ಹಾಂ, ನಮ್ಮ ದೇಶದ ಫ್ಲ್ಯಾಗ್. ಏಯ್ ನೋಡಿಲ್ಲ. ಹ್ಞೂ, ಏ ನನ್ನ ಮಗನ ಹಲ್ ಬರಾಕತ್ತೇವ್ರು ಮೇಲೆ ಇವು. ಎಷ್ಟು ತಿಂಗಳಾತ್ಲಿ ನಾವು?
ಎಲ್ಲೋ ಅದಾವ.
ನೋಡ್ರಿ, ಕಳಿಸ್ಬೇಡ್ರಿ ಅಂತೀರಿ, ಮೊದ್ಲು ಇವರ ತಯಾರಾಕಾರ. ಎದ್ಕೊಂಡ್ರಿ ನಾನು ನೀವು ನಿಮ್ಗೆ ಅಪ್ಪನಂಗೆ ಅಂಜಿಕೆ ಐತ್ರಿ, ನಂಗೆ ಎಲ್ಲೂ ಕಳ್ಸಲ್ಲ ಅವ್ರಿಗೆ. ಆದ್ರೆ ಅವ್ರದ್ದು ಅಭ್ಯಾಸದ್ದು ಯಾವ ಬೇಕು ಅವಾಗ ಎದ್ದು ಹೋಗೋದು ಹೊರಗೆ. ಸ್ವಲ್ಪ ಏನೋ ಸೌಂಡ್ ಆದ್ರೆ ಸಾಕ್ರಿ ಓಡೋಕಾರ. ತರಗತಿ ಸೌಂಡ್ ಬರತೈತಿಲ್ಲ ಅದು ಸೇಮ್ ಹಂಗೆ ಮಾಡ್ತಾವೆ.
ಹಾಂ, ಬೆಕ್ಕು ಹೆಂಗೆ ಮಾಡ್ತದೆ?
11:10 ರೀ ಟೈಮ್. ನಾ ಹಂಗೆ ಅಂದ್ಕೊಂಡೆ, ಅನ್ಸೋದೇ ಇಲ್ಲ ಬೆಕ್ಕಿನ ಧ್ವನಿ ಅಂತೇಳಿ. ಗುಡ್ ನೈಟ್ ಆನ್ ಮಾಡಿ ಸ್ವಲ್ಪ ಸ್ವಲ್ಪ ಜಗ್ಗ ಇದ್ದಂಗೆ ಅದಾವೆ. ಒದ್ದಾಡ್ಕೊಂತೆಲ್ಲ ಕರು ಹಚ್ಕೊಂಡಿದ್ದು ಹೊಟ್ಟೆ ಇರಲ್ಲ ಮೈ ಮೇಲೆ.